ಮಮ್ಮಿ ಸಕ್ಕರೆ ತುಂಬ್ಕೊತೆ. ಮಮ್ಮಿ ಸಕ್ಕರೆ ತಗೋಬಾರ್ದು, ಶುಗರ್ ಬಂದ್ಬಿಡತ್ತೆ.
ಹಂಗಾರೆ ಏನು ಶುಗರ್ ಇಲ್ದಂಗೆ ತಿಂತ್ಯಾ?
ಹಾಂ, ಇದನ್ನ ತಿಂತೀವಲ್ಲ,
ಹಾಂ, ಇದೊಂದು ಮಾಡ್ಸಿ.
ಇದೊಂದ
ಹ್ಞೂ, ಹಿಂಗೆ ಕಟ್ ಮಾಡಪ್ಪ ಅಂದ್ರೆ ಕೈಯಲ್ಲಿ ಇಚ್ಕೋದ್ರಾಗಲ್ವಾ?
ಇವಾಗ ಇದನ್ನು ಆ ಥರ.
ಕೈಲಿ ಇಚ್ಕೋರಾಗಲ್ವಾ?
ಹ್ಞೂ
ಹಂಗೆ ತಿನ್ಕೋಬೇಕಾ ಮಧ್ಯದಲ್ಲಿ? ರೆಸಿಪಿ ಮಾಡುವಾಗ ಹಂಗೆ ತಿನ್ಕೋಬೇಕು ಮಧ್ಯದಲ್ಲಿ.
ಹಾಂ, ನಾನು ತಿರ್ಗಾ ಇದನ್ನ ಕಟ್ ಮಾಡ್ಕೊಬಿಡ್ತೀನಿ ಆಮೇಲೆ.
ಅಲ್ಲಪ್ಪ, ಈ ರೆಸಿಪಿ ಮಾಡೋದನ್ನ ನೀನು ತೋರಿಸ್ಬಿಟ್ಟೆ ಎಲ್ರಿಗೂ, ಮಧ್ಯದಲ್ಲಿ ಅದು ಬಾಯಿಗೆ ಹಾಕೊಂಡ್ರೆ ಏನಂತಾರೆ ಅವರು?
ನಾನು ಎಲ್ಲ ಕಂಡೆ.
ಟೆರಕೋಟ ಸ್ಟಾರ್ಟ್ ಮಾಡಿದ್ರೆ ಒಂಥರ ಖುಷಿ, ಏನಾದ್ರು ಒಂದು ಮಾಡ್ತಾ ಇರ್ಬೋದು ಅಂತ. ಪೇಂಟಿಂಗ್ ಇದೆ ಸ್ವಲ್ಪ, ಕ್ಲೇ ವರ್ಕು ಖಾಲಿ ಆಗಿಬಿಟ್ಟಿದೆಯಪ್ಪ ಇವಾಗ. ಆಗಲೇ ಆಲ್ರೆಡಿ ಜ್ಯುವೆಲರೀಸ್ ಎಲ್ಲ ಅಲ್ಲಿ ಇಲ್ಲಿ ಸೇಲ್ ಮಾಡಿ ಸೇಲ್ ಮಾಡಿ ಕಮ್ಮಿ ಆಗ್ತಾಯಿದೆ. ಈ ಕಮ್ಮಿ ಆದಮೇಲೆ ಎಲ್ಲರೂ ಸ್ಟಾಲ್ಗಳಲ್ಲಿ ಇಡಬೇಕಾದ್ರೆ ಅಯ್ಯೋ ಕಮ್ಮಿ ಇದೆಯಲ್ಲ ಕಮ್ಮಿ ಇದೆಯಲ್ಲ ಐಟಮ್ಸು ಅಂತ ಅನಿಸುತ್ತೆ. ರೇಷ್ಮೆ ಸೀರೆ ಒಗಿಬಾರ್ದು ಅಂತ ಹೇಳ್ತಾರೆ, ಇವತ್ತು ನಾನು ಒಗೆಯೋಣ ಅಂತ ತಗೊಂಡು ಬಂದಿದ್ದೀನಿ. ಏನಾಗುತ್ತೆ ನೆಕ್ಸ್ಟು ಎಕ್ಸ್ಪೆರಿಮೆಂಟು ವೀಡಿಯೋದಲ್ಲಿ ನೋಡ್ತಾಯಿರಿ. ರೂಮಿಂದ ಎಲ್ಲ ಕಸ ಗುಡಿಸ್ಕೊಂಡು ಬಂದೆ, ಇವಾಗ ಇಲ್ಲಿರೋದೆಲ್ಲ ಸ್ವಲ್ಪ ಎತ್ತಬೇಕು. ಅಡುಗೆ ಮನೆದು ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ ಇವಾಗ. ಇಷ್ಟು ಕಸ ಬಿದ್ದಿದೆ, ಯಾವ್ದಾದ್ರು ವೇಸ್ಟೆಲ್ಲ. ಬೆಳಗ್ಗೆ ಎದ್ದು ಪೂರ್ವಿಗೆ ಟಿಫನ್ ಮಾಡಿಕೊಟ್ಟೆ, ಅವನು ಟ್ಯೂಷನ್ಗೆ ಹೋದ. ಸೊ ನೆನ್ನೆ ಮೊನ್ನೆ ಟ್ಯೂಷನ್ಗೆ ಹೋಗಿಲ್ಲ, ತಪ್ಪಿಸ್ಕೊಂಡೈತೆ. ಆಮೇಲೆ ಅವರು ಬೇರೆ ಇರಲಿಲ್ವಂತೆ ನೆನ್ನೆ, ಹಾಗಾಗಿ ಟ್ಯೂಷನ್ ಕಳಿಸ್ಬಿಟ್ಟು ಬಟ್ಟೆ ವಾಷಿಂಗ್ ಹಾಕಿದ್ದೀನಿ, ವಾಶ್ ಮಾಡ್ತಾಯಿದ್ದೆ ಬಟ್ಟೆ. ಮತ್ತು ವಾಶ್ ಆಗಿರೋವೆಲ್ಲ ಇಲ್ಲಿದ್ದಾವೆ, ಅವನ್ನೆಲ್ಲ ಮಡಿಸ್ಬೇಕು. ಸೊ ಅದಕ್ಕೆ ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲೂ ಹೊರಗಡೆ ಏನು ಕೆಲಸನೂ ಇಲ್ಲ, ಸದ್ಯಕ್ಕೆ ಏನೂ ಕೆಲಸ ಇಲ್ಲ. ಸೊ ಡಿ ಮಾರ್ಟ್ಗೆ ಸ್ವಲ್ಪ ಹೋಗಬೇಕು. ಒಂದು ಎರಡು ಐಟಮು ಮಿಸ್ಸಾಗಿದೆ. ಮಿಸ್ಸಾಗಿದೆ ಅಂದರೆ ಸೊಳ್ಳೆ ಬ್ಯಾಟು, ಸಿಕ್ಕಾಪಟ್ಟೆ ಸೊಳ್ಳೆ ಇಲ್ಲಿ. ಸೊಳ್ಳೆ ಬ್ಯಾಟ್ ಒಂದು ಕೈ ಕೊಟ್ಟಿದೆ, ಎಲ್ಲೋ ತಂದರೆ ಅದು ವರ್ಕೇ ಆಗ್ತಿಲ್ಲ ಸರಿಯಾಗಿ, ಸುಮ್ಮನೆ ವೇಸ್ಟ್ ಆಗ್ತಿದೆ. ಹಾಗಾಗಿ ಒಂದು ಸೊಳ್ಳೆ ಬ್ಯಾಟ್ ತರಬೇಕಾಗುತ್ತೆ. ಒಂದು ಚಾಪೆ ಬೇಕು, ಯಾರಾದರೂ ಬಂದರೆ ಸಡನ್ನಾಗಿ ಅಕಸ್ಮಾತು ಬಟ್ಟೆ ಮಡ್ಚೋವಾಗ ಕೆಳಗಡೆ ಹಾಕೊಂಡು ಮಡ್ಚೋಕ್ಕೂ ಯಾರಿಗಾರು ಬೇಕಂದರೆ ಆಗಲ್ಲ, ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಒಳ್ಳೆ ಚಾಪೆ ತಗೊಂಡು ಬರಬೇಕು. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡೋದು ಅಂತ. ಸೊ ಡಿ ಮಾರ್ಟ್ಗೆ ಹೋಗಬೇಕು, ಅದೊಂದು ಕೆಲಸ ಇದೆ. ಮತ್ತು ಬೆಳಗ್ಗೆ ಲೇಟಾಗಿ ಬೇರೆ ಎದ್ದಿರೋದಕ್ಕೂ ತಲೆ ದಿಮ್ಮಂತ ಹಿಡ್ಕೊಬಿಟ್ಟೈತೆ, ತಲೆ ಎಲ್ಲ ನೋವಾಗ್ತಿದೆ, ಗ್ಯಾಸ್ಟ್ರಿಕ್ಕಿಗೆ ಅನಿಸುತ್ತೆ. ದಿನ ಲೇಟಾಗಿ ಎದ್ದರೆ ಇದೊಂದು ಪ್ರಾಬ್ಲಮ್. ಸ್ವಲ್ಪ ಬೆಳಗ್ಗೆನೂ ಎದ್ದು ಟಿಫನ್ ಗಿಫನ್ ಮುಗಿಸ್ಕೊಂಡ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಬಾಡಿ ಹೀಟಲ್ಲಿದ್ದಾಗ ಈ ಥರ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ, ಹೇಳೋಕೆ ಬರಲ್ಲ ಹೆಂಗೆ ಹೆಂಗಾಗುತ್ತೋ.
ಇವಾಗ ಈ ಟೇಬಲ್ ಖಾಲಿ ಮಾಡ್ಕೊಂಡಿದ್ದೀನಿ. ಇಲ್ಲೊಂದು ಟೇಬಲ್ ಇದೆಯಲ್ಲ, ಅದನ್ನು ಖಾಲಿ ಮಾಡಿದ್ದೀನಿ. ಬಟ್ಟೆನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಅದು ಆ ಬಟ್ಟೆನ ಆಮೇಲೆ ಮಡಿಸ್ಬೇಕು. ಸೊ ಆ ಟೇಬಲ್ನ ತೊಗೊಂಡೋಗ್ಬಿಟ್ಟು ಬೆಡ್ ಹತ್ರ ಹಾಕತ್ತೀನಿ. ಬೆಡ್ ಹತ್ರ ಪಕ್ಕದಲ್ಲಿ ಸ್ವಲ್ಪ ಐಟಮ್ಸ್ ಇಟ್ಕೊಳ್ಳೇಬೇಕು. ಇದನ್ನು ಒಂದು ಕನೆಕ್ಟ್ರ್ ಬೇರೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಎಟ್ಕಲ್ಲ ಬೆಡ್ ಆ ಕಡೆ ಹಾಕಿರೋದ್ರಿಂದ ಸ್ವಿಚ್ ಬೋರ್ಡ್ ಎಟ್ತಾ ಇಲ್ಲ ನನಗೆ. ಹಂಗಾಗಿ ಇವಾಗ ಅಲ್ಲಿಂದ ಒಂದು ಕನೆಕ್ಷನ್ ವೈರ್ ಕೊಟ್ಟಿದ್ದೀನಿ. ಆ ಕನೆಕ್ಷನ್ ವೈರು ಒಂದು ಸ್ವಲ್ಪ ಬೇರೆ ಇದಾಗ್ಬಿಟ್ಟೈತೆ, ಅದೆಲ್ಲ ಕರೆಂಟ್ ಹೋಗ್ಬಿಡುತ್ತೆ ಅಂತ ಒಂದು ಕಡೆ ಭಯ. ಸ್ವಲ್ಪ ಎಲ್ಲ ಮೇಂಟೈನ್ ಮಾಡುವಾಗ ನಿಧಾನಕ್ಕೆ ಆಮೇಲೆ ಜೋಡಿಸೋದು ಟೆರಕೋಟಾಗಿ ಮಾಡೋಣ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಕೆಲಸ ಮಾಡೋದಕ್ಕೆ ಮೂಡು ಇದೆ, ಅಂದರೆ ಟೇಬಲ್ ಇಲ್ಲ ಇವಾಗ. ಅದಕ್ಕೆ ಟೈಲರಿಂಗ್ ಟೇಬಲ್ ನಿನ್ನೆ ಕ್ಲೀನ್ ಮಾಡಿದ್ದೀನಿ. ಸ್ವಲ್ಪ ಆದರೆ ಇವತ್ತು ವರ್ಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಲೆನೋವು ಬೇರೆ ಸ್ಟಾರ್ಟ್ ಆಗಿದೆ, ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟಿದೆ ಅನಿಸುತ್ತೆ. ಬಟ್ ಎಲ್ಲ ಮಾಡಬೇಕು, ನಿಭಾಯಿಸ್ತೀನಿ ಹೋಗಿ, ಇನ್ನೇನು ಮಾಡೋಕ್ಕಾಗಲ್ಲ. ಟೆರಕೋಟ ಸ್ಟಾರ್ಟ್ ಮಾಡಿದ್ರೆ ಒಂಥರ ಖುಷಿ, ಏನಾದ್ರು ಒಂದು ಮಾಡ್ತಾ ಇರ್ಬೋದು ಅಂತ. ಪೇಂಟಿಂಗ್ ಇದೆ ಸ್ವಲ್ಪ, ಕ್ಲೇ ವರ್ಕು ಖಾಲಿ ಆಗಿಬಿಟ್ಟಿದೆಯಪ್ಪ ಇವಾಗ. ಆಗಲೇ ಆಲ್ರೆಡಿ ಜ್ಯುವೆಲರೀಸ್ ಎಲ್ಲ ಅಲ್ಲಿ ಇಲ್ಲಿ ಸೇಲ್ ಮಾಡಿ ಸೇಲ್ ಮಾಡಿ ಕಮ್ಮಿ ಆಗ್ತಾಯಿದೆ. ಈ ಕಮ್ಮಿ ಆದಮೇಲೆ ಎಲ್ಲರೂ ಸ್ಟಾಲ್ಗಳಲ್ಲಿ ಇಡಬೇಕಾದ್ರೆ ಅಯ್ಯೋ ಕಮ್ಮಿ ಇದೆಯಲ್ಲ ಕಮ್ಮಿ ಇದೆಯಲ್ಲ ಐಟಮ್ಸು ಅಂತ ಅನಿಸುತ್ತೆ. ಐಟಮ್ಸ್ನ ಜಾಸ್ತಿ ಆ್ಯಡ್ ಮಾಡ್ಕೊತಾ ಇರಬೇಕು. ಸೊ ಇವಾಗ ಇನ್ನೂ ಒಂದಷ್ಟು ಇರೋದನ್ನ ಪೇಂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿ ಸ್ವಲ್ಪ ಐಟಮ್ಸ್ ಜಾಸ್ತಿ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದ್ರೆ ವರ್ಕೌಟ್ ಆಗೋಲ್ಲ. ಜನ ವೆರೈಟಿ ಕೇಳ್ತಾರೆ, ಅದು ಒಂದು ಕಡೆ. ರೇಷ್ಮೆ ಸೀರೆನ ಯಾವತ್ತೂ ವಾಶ್ ಮಾಡಿರಲಿಲ್ಲ, ಇವತ್ತಾಗಿದ್ದಾಗಲೇ ಅಂದ್ಬಿಟ್ಟು ಮೊನ್ನೆ ದೇವಸ್ಥಾನಕ್ಕೆ ಹಾಕ್ಕೊಂಡೋಗಿರೋ ಪಿಂಕ್ ಕಲರು ಮತ್ತು ರೆಡ್ ಕಲರ್ ಎಲ್ಲ ಮಿಕ್ಸಿಂಗ್ ಕಲರ್ ಅದು. ಸೊ ಅದನ್ನೇನು ಮಾಡಿಬಿಟ್ಟೆ ವಾಶಿಗೆ ಹಾಕಿದ್ದೆ. ವಾಶ್ ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕಿರಲಿಲ್ಲ, ನಾನು ಕೈಯಲ್ಲಿ ಒಂದು ಸ್ವಲ್ಪ ಶ್ಯಾಂಪು ಯೂಸ್ ಮಾಡಿ ತಲೆಗೆ ಹಾಕೋ ಶ್ಯಾಂಪೂನ ಸ್ವಲ್ಪ ನೀರಲ್ಲಿ ಹಚ್ಬಿಟ್ಟು ಹಾಕ್ತೆ, ಒಂದು ಸ್ವಲ್ಪ ಕಲರ್ ಹೋಯ್ತು. ಸೊ ತೊಗೊಂಡೋಗ್ಬಿಟ್ಟು ಆಚೆ ಹಾಕಿಸ್ಬಿಟ್ಟಿದ್ದೀನಿ ಪೂರ್ವಿ ಕೈಯಲ್ಲಿ ಸ್ಟ್ಯಾಂಡ್ ಹಾಕ್ಬಿಟ್ಟು. ಅದು ನೆಕ್ಸ್ಟ್ ಕತೆ ಏನಾಯ್ತದೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಅದು ಏನಾಗುತ್ತೆ ರಿಸಲ್ಟ್ ಅಂತ ವೀಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ನಾಳೆ ವೀಡಿಯೋದಲ್ಲಿ ಅದು ಸರಿ ಹೋಯ್ತಾ ಇಲ್ವಾ ಅನ್ನೋದು. ಒಂದಷ್ಟು ಜನ ಹೇಳ್ತಾರೆ ರೇಷ್ಮೆ ಸೀರೆನ ಡ್ರೈ ಕ್ಲೀನ್ಗೆ ಕೊಡಬೇಕು, ಮನೇಲಿ ಒಗಿಬಾರ್ದು ಅಂತ. ನಾನಿವಾಗ ಈ ಸಾರಿ ಟ್ರೈ ಮಾಡಿಬಿಟ್ಟಿದ್ದೀನಿ, ಅದು ಏನಾಗುತ್ತೋ ಕತೆ ಗೊತ್ತಿಲ್ಲ. ಚೆನ್ನಾಗಿತ್ತು ಸೀರೆ, ದೇವರೇ ಏನೂ ಆಗಿರಬಾರ್ದಪ್ಪ ಅಂತ ಕೇಳ್ಕೊತೀನಿ. ಯಾಕಂದರೆ ಇವಾಗ ಹಾಕ್ಕೊಂಡಿರೋ ಸೀರೆನ ವಾಶ್ ಮಾಡದೆ ಇಡೋವಾಗ ಒಂಥರ ಅನಿಸುತ್ತೆ. ಆಮೇಲೆ ರೇಷ್ಮೆ ಸೀರೆಗಳ್ನ ಎಷ್ಟು ವರ್ಷ ಆದರೂ ವಾಶೇ ಮಾಡೋಂಗಿಲ್ಲ, ಯಾಕಂದರೆ ಡ್ರೈ ಕ್ಲೀನ್ಗೆ ಕೊಡಬೇಕು ಅದನ್ನು ಕೊಟ್ಟರೆ, ಇಲ್ಲ ಅಂದರೆ ಮನೇಲಿ ವಾಶ್ ಮಾಡೋಕ್ಕಾಗಲ್ಲ. ಸೊ ಸೆಕೆ ನೀರು ಅದು ಇದು ಎಲ್ಲ ಬ್ಲೌಸಲ್ಲೇ ಇರುತ್ತೆ, ಹಂಗೆ ಇಟ್ಕೊಳಕ್ಕಂತೂ ನಂಗೆ ಮನಸ್ಸಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ನೀರಲ್ಲಿ ಹಚ್ಬಿಟ್ಟು ವಾಶ್ ಮಾಡಿಬಿಟ್ಟಿದ್ದೀನಿ. ಅದೇನಾಗುತ್ತೋ ಕತೆ ನನಗೂ ಗೊತ್ತಿಲ್ಲ, ರಿಸಲ್ಟ್ ಏನು ಬರುತ್ತೆ ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ.
ನಮ್ಮ ಮನೇಲಿ ಚೇರ್ ಇಲ್ಲ ಅಂತ ಹೇಳ್ಬಿಟ್ಟು ಎರಡು ಚೇರ್ ತರಬೇಕಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನೋಡಿ ನಿನ್ನೆ ಪಾಪು ಎತ್ಕೊಂಡು ಬಂದಿದ್ರಲ್ಲ ಅವರು, ಅವ್ರ ಮನೇಲಿ ವೇಸ್ಟಾಗಿ ಇಟ್ಟಿದ್ರಂತೆ. ಅದು ಬಿಸಿಲಲ್ಲಿ ಬೇರೆ ಒಣಗ್ತಾ ಇದೆ, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ. ಸೊ ನಾನು ವೀಡಿಯೋ ನೋಡ್ಬೇಕಾದ್ರೆ ಅವ್ರಿಗೆ ನಾನು ಕೊಡಬೇಕಂತ ಅನಿಸಿ ನಿನ್ನೆ ಆಟೋದಲ್ಲಿ ಬರಬೇಕಾದ್ರೆ ಇದನ್ನು ಹಾಕೊಂಡು ಬಂದಿದ್ದಾರೆ. ಎರಡು ಚೇರ್ ಇದೆ, ಒಂದ್ರ ಮೇಲೆ ಒಂದು ಕೂರಿಸ್ಬೋದು. ಮತ್ತು ಜಾಗನೂ ಎಕ್ಸ್ಟ್ರಾ ಬೇಕಾಗಿಲ್ಲ ಈ ಚೇರಿಗೆ. ಸದ್ಯ ತುಂಬ ಉಪಯೋಗ ಆಗಿರುವಂಥ ಒಂದು ಚೇರ್ ಆಯಿತು ನನಗಂತೂ. ಯಾಕೆ ಅಂತ ಕೇಳಿ, ಸೊ ದೊಡ್ಡ ಚೇರ್ ತಗೊಂಡಿದ್ರೆ ಅದಕ್ಕೆ ಅಂತ ಸ್ಪೇಸ್ ಇಡಬೇಕಾಗಿತ್ತು. ಸೊ ಇದಕ್ಕೇನು ಸ್ಪೇಸೇ ಬೇಕಾಗಿಲ್ಲ ಇವಾಗ. ಯಾಕೆ ಅಂತ ಕೇಳಿದ್ರೆ ಎರಡು ಚೇರು ಒಂದಕ್ಕೆ ಕೂರುತ್ತೆ ಹಿಂಗೇನೆ, ಆ ಎಕ್ಸ್ಟ್ರಾ ಏನು ಇದನ್ನ ಇಡ್ಸ್ಕೊಳ್ಳಲ್ಲ, ಜಾಗ ಇಡ್ಸ್ಕೊಳ್ಳಲ್ಲ. ಮತ್ತು ಈ ಚೇರ್ನ ನೋಡಿ, ಈ ಟೇಬಲ್ ಕೆಳಗಡೆ ಹಿಂಗೆ ವೇಸ್ಟ್ ಆಗಿರೋ ಜಾಗದಲ್ಲಿ ಇಟ್ಬಿಡ್ಬೋದು. ಸೊ ಯೂಸ್ ಅಂದರೆ ತುಂಬ ಯೂಸ್ ಇರೋವಂಥ ಚೇರ್ ಆಯಿತು ನನಗಂತೂ. ಬಟ್ ಯಾರಿಗಾರು ಬಂದರೆ ಸಡನ್ನಾಗಿ ಇಬ್ಬರು ಕೂತ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಉಪಯೋಗ ಉಪಯೋಗ ಒಂದು ಒಳ್ಳೆ ಉಪಯೋಗ ಆಗುವಂಥ ಒಂದು ಚೇರ್ ಆಯಿತು ನನಗಂತೂ. ತುಂಬ ಖುಷಿ ಆಯಿತು ಈ ಚೇರ್ ನೋಡಿ. ಸೊ ಇನ್ನು ಚೇರ್ ತರೋ ಅವಶ್ಯಕತೆ ಇಲ್ಲ, ಎಕ್ಸ್ಟ್ರಾ ಖರ್ಚದು. ನಿನ್ನೆ ಇದಕ್ಕೆ ಹೊಸಾದು ಹಾಕಿರೋದು. ಸದ್ಯಕ್ಕೆ ಸೀರೆ ಒಣಗ್ತಾ ಇದೆ, ಏನು ಕಲರು ಏನೂ ಆಗಿಲ್ಲ. ಮತ್ತು ಇದು ಫಾಲ್ಸ್ ಕೂಡ ನಾನೇ ಹಾಕಿದ್ದು ಈ ಸೀರೆಗೆ. ಸೊ ಸದ್ಯಕ್ಕೆ ಒಣ್ಕೊಂಡಿದೆ, ಏನೂ ಆಗಿಲ್ಲ. ಸೊ ಖುಷಿ ಆಯಿತು ನೋಡ್ಬಿಟ್ಟು, ಏನಾಗಲ್ಲ ವಾಶ್ ಮಾಡಿದ್ರೆ ಅಂತ ಒಂದು ಪ್ರೂಫ್ ಆಯಿತು.
ಚೇಂಜ್ ಸಿಕ್ತು.
ಅವರೇ ಕೊಟ್ಟರೆ ಬೇರೆಯವರಾ?
ಬೇರೆ ಕಡೆ ಹೋದೆ, ಅಲ್ಲಿ ಬಿಟ್ರೆ.
ಇನ್ನೊಂದು ಸಾರಿ ಹೋಗ್ಬಾರ್ದಂತ ಗೊತ್ತಾಯ್ತಾನೆ. ಅಯ್ಯೋ, ಮೂರು ರೂಪಾಯಿ ಚೇಂಜ್ಗೋಸ್ಕರ ಲೈವ್ ಹಾಳು ಮಾಡ್ದಲ್ಲ ಕತ್ತೆ.
ತಗ ನೀನು ಒಂದು ರೂಪಾಯಿ ಚೇಂಜ್, ಒಂದು ರೂಪಾಯಿ ಚೇಂಜ್.
ನೋಡಿ, ಲೈವಲ್ಲಿ ಇದನ್ನ ಆ ಮೂರು ರೂಪಾಯಿ ಚೇಂಜ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಬಡ ಬಡ ಅಂತ ಬಡ್ಕೊಂಡು ಲೈವ್ನ ಎಂಡ್ ಮಾಡಂಗೆ ಮಾಡ್ದ, ಅರ್ಜೆಂಟ್ ಮಾಡಿಬಿಟ್ಟು.
ಸ್ವೀಟ್. ಹ್ಞೂ
ಏನೋ ಅಪರೂಪಕ್ಕೆ ಲೈವ್ ಹೋಗಿದೆ ವಾತ. ಹ್ಞೂ
ನಾನು ಅಪ್ರೂಪಕ್ಕೆ ಸ್ವೀಟ್ ತಿಂತೀನಿ.
ಹ್ಞೂ ಮೊಟ್ಟೆ ಬೇಯಿಸ್ಬಿಟ್ಟು ತಿನ್ನು ಅಂತ ಕೊಟ್ಟರೆ ಅದೇನೋ ರೆಸಿಪಿ ಮಾಡ್ತಾಯಿತ್ತಂತೆ. ಎಂಥ ರೆಸಿಪಿನಪ್ಪ?
ಆರು ಈ ಥರ ಕಟ್ ಮಾಡಬೇಕು.
ಹಾಂ, ಆ ಥರ ಕಟ್ ಮಾಡಬೇಕು, ಆಮೇಲೆ ಬಾಯಿಗೆ ಹಾಕೋಬೇಕಾ?
ಇಲ್ಲ, ಆಮೇಲೆ ತಿರ್ಗಾ ಹಿಂಗೆ ತಿರ್ಗಿಸ್ಬಿಟ್ಟು ಅದೇ ಶೇಪಲ್ಲಿ ಇಟ್ಕೊಬಿಟ್ಟು ಹಿಂಗೆ ತಿರ್ಗಾ ಕಟ್ ಮಾಡೋದಕ್ಕೆ ಎಕ್ಸ್ ಶೇಪಲ್ಲಿ.
ಮತ್ತೆ ಹ್ಞೂ ಅದೇ ಶೇಪಲ್ಲಿ ಇಟ್ಕೊಬಿಟ್ಟು ಹ್ಞೂ
ಆಮೇಲೆ ನೋಡು ಈ ಥರ ಬಂತು.
ಬಂತಾ?
ಹಾಂ, ಆಮೇಲೆ
ಅಯ್ಯಯ್ಯೋ, ಚೊಟ್ ಚೊಟ್ಟ ಆಗ್ಬಿಡ್ತಲ್ಲ.
ಏನಿಲ್ಲ, ಚೊಟ್ ಚೊಟ್ಟ ಅಲ್ಲ. ಆಮೇಲೆ
ಹ್ಞೂ ಹಿಂಗೆ ಕಟ್ ಮಾಡೋ ಬದಲು ಕೈಯಲ್ಲಿ ಹಿಚ್ಕೋದ್ರಾಗಲ್ವಾ?
ಇವಾಗ ಇದನ್ನು ಆ ಥರ
ಕೈಲಿ ಹಿಚ್ಕೂರಾಗಲ್ವಾ?
ಹ್ಞೂ ಇವಾಗ ಕೈ
ಹಂಗೆ ತಿನ್ಕೋಬೇಕು ಮಧ್ಯದಲ್ಲಿ. ರೆಸಿಪಿ ಮಾಡುವಾಗ ಹಂಗೆ ತಿನ್ಕೋಬೇಕು ಮಧ್ಯದಲ್ಲಿ.
ಹಾಂ ತಾನು ತಿರ್ಗಾ ಇದನ್ನು ಕಟ್ ಮಾಡ್ಕೊಬಿಡ್ತೀನಿ ಆಮೇಲೆ.
ಅಲ್ಲಪ್ಪ, ಈ ರೆಸಿಪಿ ಮಾಡೋದನ್ನ ನೀನು ತೋರಿಸ್ಬಿಟ್ಟೆ ಎಲ್ರಿಗೂ, ಮಧ್ಯದಲ್ಲಿ ಅದು ಬಾಯಿಗೆ ಹಾಕೊಂಡ್ರೆ ಏನಂತಾರೆ ಅವರು?
ಹ್ಞೂ ಏನು ನಾನು ಎಲ್ಲಿ ಕಂಡೆ?
ನೀ ಬಾಯಿ ಹಾಕೊಂಡ್ವಾ ಅಂತ ತೋರಿಸ್ಲಿವಾ? ಬಾಯಿಗೆ ಹಾಕೋಬೇಕು ಹಿಂಗೆ ಅಂತ ತೋರಿಸ್ಕೊಡು.
ಹಿಂಗೆ ಕಟ್ ಮಾಡ್ಬಿಟ್ಟು ಹಿಂಗೆ ಕಟ್ ಮಾಡ್ಬಿಟ್ಟು ಹಿಂಗೆ ಇಟ್ಕೋಬೇಕು, ಹಿಂಗೆ ಇಡ್ಬೇಕು.
ಹ್ಞೂ ಹಿಡ್ಬಿಟ್ಟು
ಆಮೇಲೆ ತಿರ್ಗಾ ಇದನ್ನ ಹಂಗೆ ಮಾಡಬೇಕು
ಆಮೇಲೆ ಹ್ಞೂ ಬರೀ ಕುಯ್ಯೋದೇ ತೋರಿಸ್ತಾ ಇದ್ರೆ ಕುಯ್ತಾನೆ ಇರ್ಬೇಕು ಅವ್ರು ಯಾವಾಗಲೂ ಹಿಡ್ಕೊಂಡು.
ತಾನು. ಆಮೇಲೆ ಹಿಂಗೆ ಕುಯ್ದ್ಬಿಟ್ಟು ಇಲ್ಲಿ ಇಕ್ಬೇಕು.
ಹ್ಞೂ
ಆಮೇಲೆ ಖಾರದ ಪುಡಿ ತಗೋಬೇಕು, ಸ್ಪೂನ್ ತತ್ತೀನಿ ಖಾರ.
ಏ ಹೋಗಪ್ಪ, ನಿನ್ನ ಕೈಯಲ್ಲಿ ಹಾಕು ಸ್ಪೂನ್ ತಂದು ಈ ನಾಲ್ಕು ಅವತ್ತಿಗೆ ಒಂದಿನ.
ಆಯ್ತಾಯ್ತು
ಏಯ್ ಬೇಡ ಬೇಡ, ಕ್ಯಾಪ್ ಹಾಕಬೇಡ, ಕೈ ಇಡು ಕೈ ಇಡು, ಕೈ ತೊಳ್ಕೊಳ್ಳಿವಂತೆ, ಉರಿಯಲ್ಲ ಉರಿಯಲ್ಲ, ಕೈ ಇಡು.
ಪಾಪ ಉರಿತದೆ.
ಇವನು ಹೇಳಿ ಮಾತು ಕೇಳಲ್ಲ, ಹೋಗೇನಾರ ಮಾಡ್ಕತ್ತ. ಚೆಲ್ಲಿದ್ರೆ ಮಾತ್ರ ಹೆಂಗೆ ಬೀಳ್ತದೆ ಗೊತ್ತಾ? ಚೆಲ್ಲಿದ್ರೆ ನಾನು ಕ್ಲೀನ್ ಮಾಡ್ಬೇಕು ಆಮೇಲೆ. ಮೊದಲೇ ಖಾರ ಅದು, ಮೆಣಸಿನ್ಕಾಯಿ ಪೌಡ್ರು.
ಹಾಂ, ಇಲ್ಲ ಐತೆ ನೋಡ್ರಿ ಖಾರ. ಅದು ಹಿಂಗೆ ಎತ್ಕೊ ಬರ್ಬಾರ್ದು.
ಹ್ಞೂ ಈ ಖಾರ ಪುಡಿ ಹಾಕೋದಕ್ಕೆ ರೆಸಿಪಿ ಅಂತಾರ?
ತಾನು ಆಮೇಲೆ ತಿರ್ಗಾ ಪೆಪ್ಪರ್ ತಗೋಬೇಕು.
ಹಾಂ, ಮೊಟ್ಟೆ ಕಟ್ ಮಾಡಿ ಖಾರದ ಪುಡಿ ಹಾಕಿದ್ರೆ ರೆಸಿಪಿ ಆಗುತ್ತಾ?
ಹ್ಞೂ, ತಿನ್ನೋಕ್ಕೆ ಸ್ನ್ಯಾಕ್ಸ್ ಟೈಮಲ್ಲಿ ಅನ್ಸುತ್ತೆ.
ಅಯ್ಯಯ್ಯೋ, ರೆಸಿಪಿ ಅಂದರೆ ವೆರೈಟಿ ಏನಾರು ತೋರಿಸ್ಬೇಕಪ್ಪ.
ಹ್ಞೂ
ನೀನು ಎಂಥ ವೆರೈಟಿ ತೋರಿಸ್ತಾ ಇದೀಯಾ? ಒಂದು ರೆಸಿಪಿ ಚಾನಲ್ ಮಾಡಿಬಿಡು ನೀನು.
ಹ್ಞೂ
ಹ್ಞೂ ನೋಡಿ, ನಾನು ಮೊಟ್ಟೆ ಕೊ ಬೇಯಿಸ್ದೆ, ಕುಯ್ದೆ, ಮೊಟ್ಟೆ ಖಾರ ಪುಡಿ ಹಾಕ್ದೆ, ಇವಾಗ ನೋಡಿ ಬಾಯಿಗೆ ಹಾಕಬೇಕು ಅಂತ ತೋರಿಸು. ತೋರಿಸ್ತೀಯಾ? ಹಾಂ, ತೋರ್ಸೋಕ್ಕೆ
ಹ್ಞೂ ಫಸ್ಟು ಖಾರ ಪುಡಿ ಹಾಕ್ತಂತಾರೆ.
ಹಾಂ ಆಯಿತು ಬಿಡು, ಅಷ್ಟೇನಾ? ಬಾಯಿಗೆ ಹಾಕೊಂಡು ತೋರಿಸು.
ಇಲ್ಲ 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 ಇಲ್ಲ,
ಇನ್ನೇನೈತೆ? ಏ ಸಾಕು, ಎರಡು ನಿಮಿಷ ಆಗೋಯ್ತು ವೀಡಿಯೋ. ಇನ್ನೆಂಥ ರೆಸಿಪಿ ತೋರಿಸ್ತೀಯ?
ಲಾಸ್ಟ್ ಖಾರ.
ಅಯ್ಯಯ್ಯೋ, ಒಂದಷ್ಟು ಉಯ್ಬಾರ್ದು.
ಹ್ಞೂ, ಓಕೆ, ಮುಗ್ದಾಯ್ತು.
ಕ್ಯಾಪ್ ಕ್ಯಾಪ್ ಹಂಗೆಲ್ಲ ಹಾಕೋದು, ಮತ್ತೆ ಕ್ಯಾಪ್ ಮೇಲೆಲ್ಲ ಉದುರ್ತದೆ.
ಹ್ಞೂ
ಎಂಡ ಎಂಡಲ್ಲಿರೋಂಥದ್ದು. ಅಯ್ಯೋ, ತಲೆ ಇಲ್ದಿರೋನೆ ನೋಡ, ಎಲ್ಲ ಉದುರಿಸ್ತೇನೋ ಕತ್ತೆ. ಏನು ಗೊತ್ತಾಗಲ್ವಲ್ಲ ಕತ್ತೆ ನಿನಗೆ.
ಮಮ್ಮಿಗೆ ಡಬಲ್ ಕೆಲಸ ಕೊಡೋದಿದು.
ನಾನೀಗ ಹಿಡ್ಕೊಂಡು ಬಿಡ್ತೀನಿ ಒಂದ. ಹ್ಞೂ.
ಆ್ಯಕ್ಚುಲಿ ನನಗೆ ಜೋಳದಲ್ಲಿ ಈ ಥರ ಹುರ್ಕೊಂಡು ತಿನ್ನೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಒಣಜೋಳದಲ್ಲಿ ಹುರಿದ್ರೆ ತಿಂದರೆ ಅದು ಟೇಸ್ಟ್ ಇರೋಲ್ಲ. ಹಸಿ ಜೋಳನ ಈ ಥರ ಬಿಡಿಸ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಹುರ್ಕೋತೀನಿ. ಸೊ ಆಯಿಲು ಮತ್ತು ಉಪ್ಪು ಖಾರ ಎಲ್ಲ ಹಾಕಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಬೆಳಿಗ್ಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಇಲ್ಲೇ ಪಕ್ಕದ ರೋಡಲ್ಲಿದ್ದಾರಂತೆ, ಅವರು ಹುಡ್ಕೊಂಡು ಬಂದಿದ್ರು ಮಾತಾಡ್ಸೋಕ್ಕೆ ಅಂತ. ಮಾತಾಡ್ಸಾದ್ಮೇಲೆ ಹಣ್ಣುಗಳೆಲ್ಲ ಕೊಟ್ಟು ಹೋಗಿದ್ದಾರೆ.
ಮಮ್ಮಿ ಇಲ್ಲಿ ನೋಡು, ಇದೇನೋ ಅನ್ನಂತಾರೆ.
ಸಪೋಟ ಹಣ್ಣು ಕಣ, ಏ ತೊಳಿಬೇಕು, ತೊಗೊಂಡು ಬಾ. ಎಲ್ಲ ಹಣ್ಣು ತಗೊಂಡು ಬಂದವ್ರು ಪಾಪ. ಆಲ್ಮೋಸ್ಟು ನನ್ನ ನೋಡೋಕೆ ಬರೋರೆಲ್ಲ ಹಣ್ಣೇ ತಗೊಬರ್ತಾರೆ, ಯಾಕೋ ಗೊತ್ತಿಲ್ಲ ಅವರೆಲ್ಲ ನನ್ನ ವೀಡಿಯೋ ನೋಡ್ಬೋದು ಅನಿಸುತ್ತೆ ಕರೆಕ್ಟಾಗಿ. ಯಾಕಂದರೆ ಎಲ್ಲ ವೀಡಿಯೋದಲ್ಲೂ ಹಣ್ಣುಗಳು ಮಾತ್ರ ತೋರಿಸ್ತೀನಿ, ಅದಕ್ಕೆ ಅವರು ಬೇಕ್ರಿ ಐಟಮ್ ಏನೂ ತರಲ್ಲ, ಬರೀ ಹಣ್ಣು ತರಕಾರಿ ಇಂಥವೇ ಏನೋ ಒಟ್ಟಲ್ಲಿ. ಹಣ್ಣಂತೂ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು, ಹಾಳು ಮೂಳು ತಿನ್ನೋದ್ರಿಂದ ಆರೋಗ್ಯಕ್ಕಂತೂ ಒಳ್ಳೆಯದಿರಲ್ಲ. ಸೊ ಮಲಗಿ ಎದ್ದು ಎದ್ದಾದಮೇಲೆ ವಾಮಿಟ್ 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 ಒಂದು ಮೂರ್ನಾಲ್ಕು ಸಾರಿ ವಾಮಿಟ್ ಮಾಡಿದ್ದಾಯಿತು.
ಈಯ ಮಮ್ಮಿ ಇದೆ. ಈಯ ಬಾರ ಈಚೆಗೆ
ಅಪ್ಪು ಅಲ್ಲಿ ಟಾಯ್ಲೆಟ್ ಕಾಣಿಸ್ತಿದ್ದು, ಕ್ಲೋಸ್ ಮಾಡು. ಇಲ್ಲಿ ಸರಿಯಾಗಿ ಡೈರೆಕ್ಟಾಗಿ ಹಿಂಗೆ ನಿಂತ್ಕೊಂಡ್ರೆ ಅಡುಗೆ ಮನೆ ಜೊತೆಗೆ ಟಾಯ್ಲೆಟು ಸಹ ಕಾಣಿಸುತ್ತೆ. ಇರೋ ಬರೋ ಗುಳ್ಳೆ ಎಲ್ಲ ಆಗೈತೆ ಮುಖದಲ್ಲಿ, ಏನಕ್ಕೆ ಗೊತ್ತಾಗ್ತಾಯಿಲ್ಲ. ಏನೋ ಇವಾಗೆಲ್ಲ ಸಿ ಸ್ಕಿನ್ನು ಸಿಕ್ಕಾಪಟ್ಟೆ ಎಫೆಕ್ಟ್ ಆಗ್ತೈತೆ, ತಲೆನೋವು ಅಂದರೆ ನೋವು ಆಗ್ತೈತೆ. ಹ್ಞೂ ಇವಾಗ ಡಿ ಮಾರ್ಟ್ಗೆ ಹೋಗಬೇಕು, ಒಂದು ಚಾಪೆ ಮತ್ತು ಇನ್ನೇನೇನೋ ಬೇಕು ಕೆಲವೊಂದು ಐಟಮು.
ತಗೋ.
ಚಾಪೆ ಅಂತೂ ಬೇಕೇ ಬೇಕಾಗುತ್ತೆ. ಯಾರಾದ್ರು ಸಡನ್ನಾಗಿ ಒಂದು ಮೂರು ನಾಲ್ಕು ಜನ ಬಂದರು ಅಂದರೆ ಅಟ್ಲೀಸ್ಟ್ ನಡುಮನೇಲಿ ಕೂತ್ಕೊಳ್ಳೋಕ್ಕಾದ್ರೂ ಜಾಗ ಬೇಕಲ್ಲ. ಜಾಗ ಇದೆ, ಅದು ಚಾಪೆ ಹಾಕಿ ಕೂರಿಸ್ಬೇಕಲ್ಲ, ಏನು ಹಾಕಿ ಕೂರಿಸೋದು? ಅದಕ್ಕೆ ಚಾಪೆ ಒಂದು, ಇನ್ನೊಂದೆರಡು ಏನೋ ಐಟಮ್ ನೋಡಿ. ಹಣ್ಣು ಮೇಲೆ ಅವನದು ಇದ್ರದ್ದು ಈ ಥರದ್ದು ಹಣ್ಣಿನ ಬೀಜ ತಗೊಂಬಂದು ಇಟ್ಬಿಟ್ಟು ಅವ್ನು ತಿಂತವನೆ ಕಳ್ಳ.
ನೀನು ಇಟ್ಕೊಳ್ಳೋಕೆ ಜಾಗ ಇಲ್ಲ,
ಬಿಸಾಕಕ್ಕೆ ಜಾಗ ಇಲ್ವಾ? ಹೋಗು ಡಸ್ಟ್ಬಿನ್ ಎಸಿ.
ಅಲ್ಲಿವರೆಗೂ ನಡೆಯೋಕ್ಕಾಗಲ್ಲ.
ನಾನು ನಡೆಯೋಕ್ಕಾಗ್ದಿರೋಳಗೆ ಹೆಂಗೆ ಒಯ್ಯೋಕ್ಕಾಯ್ತದ ನಾನು? ಹೇಳೊಂದು ಸ್ವಲ್ಪ ನೋಡಿ ಹಿಂಗಿದೆ. ಯಾಕೆ ಬಂದ್ಬಿಟ್ಲ ಇಷ್ಟು ಬೇಗ? ಪೂರ್ವಿ ಅದೇ ಫ್ಲೋರಲ್ಲಿ ಹಿಡ್ಕೊಂಡು ವಾಪಸ್ ಹೋಗಿ. ಯಾಕೆ ಅಷ್ಟು ಗೊತ್ತಾಗಲ್ವಾ? ಯಾರು ಒತ್ತುತ್ತವ್ರು ಅನ್ಸುತ್ತೆ. ಬಂದ್ವಾ? ತಿರ್ಗು ಅಲ್ಲಿಗೆ ಬಂದಿಲ್ಲ ತಾನೇ? ನಡಿ ಬ್ಯಾಕ್ ಸೈಡು.
ಈ ಥರ ಉಪ್ಪು ತಗೊಳ್ಳೋಣ ಒಂದು.
ಟೂ ಕೆ ಜಿಸ್ ಗಂಟ ಹೋಲ್ಡ್ ಮಾಡ್ಬೋದು ಇದು. ಟೂ ಕೆ ಜಿಸ್ ತಗೋತೆ. ಸ್ಟೀಲ್ ಇದು, ಇದು ಪ್ಲಾಸ್ಟಿಕ್ ತಗೋತೆ.
ಎಷ್ಟು ರೂಪಾಯಿ? ನೈಂಟಿ ನೈನ್ ತಗೋ, ಒಂದು ಸಾಕು, ಒಂದು ಸಾಕು.
ಮಮ್ಮಿ,
ಏನು ಮಮ್ಮಿ?
ಇದು ಸೈಜ್ ಇಲ್ಲ ಇದು.
ಏ ಚೆನ್ನಾಗೈತಮ್ಮ, ಅದೇ ಥರ ದೀಪ ಹುಡ್ಕಮ್ಮ. ಎಲ್ಲ ನಾನು ಕೊಟ್ಟಿದ್ದ ದೀಪ ಅದೊಂಥರ ಚಿಕ್ಕದಾಗಿ ಚೆನ್ನಾಗೈತೆ, ಕೆಳಗಡೆ ನೋಡಿದ್ರೆ ಸೈಜ್ ಸಿಗ್ತಾ ಇಲ್ಲ.
ಈ ಮಮ್ಮಿ ಸಕ್ಕರೆ ತುಂಬ್ಕತೆ. ಮಮ್ಮಿ, ಸಕ್ಕರೆ ತಗೋಬಾರ್ದು, ಶುಗರ್ ಬಂದ್ಬಿಡುತ್ತೆ.
ಹಂಗಾರೆ ಏನು ಶುಗರ್ ಇಲ್ದಂಗೆ ತಿಂತ್ಯಾ?
ಹಾ, ಇದೊಂದು ತಿಂತೀವಲ್ಲ,
ಹಾಂ, ಇದೊಂದು ಮಾಡಿಸಿ.
ಇದೊಂದ ಅಂತ
ಇರೋಕ ಹಾಕದೊಳಕ್ಕೆ.
ಮಾಡೋಣ.